ಒಂದೇ ಒಂದು ರಾತ್ರಿಯಲ್ಲಿ ರೀಲ್ಸ್ ಜೊತೆಗೆ ರೀಲ್ಸ್ ಮಾಡಿದ ವ್ಯಕ್ತಿ ಕೂಡ ಟ್ರೆಂಡ್ ಆಗ್ತಾರೆ. ಹಾಗಾದ್ರೆ ಈ ಕರಿಮಣಿ ಮಾಲೀಕನ ಹುಡುಕಾಟ ಎಲ್ಲಿಂದ ಶುರುವಾಯ್ತು? ಇದರ ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಏನ್ ಹೇಳಿದ್ದಾರೆ? ಆ karimani malika ನಾನಲ್ಲ ಅಂದ್ರೆ ಬೇರೆ ಯಾರು ಅನ್ನೋದನ್ನ ಸೋಷಿಯಲ್ ಮೀಡಿಯಾ ಸ್ಟಾರ್ ವಿಕಿಪೀಡಿಯಾ ಹೇಳಿದ್ದಾರೆ. ಸೊ ಈ ವಿಕಿಪೀಡಿಯಾ ಏನ್ ಹೇಳಿದ್ದಾರೆ, ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಮಾಲೀಕ ನಾನಲ್ಲ ಅಂದ್ರೆ ಮತ್ಯಾರು. ನಾನು ಪವಿತ್ರ. ಉಪೇಂದ್ರ ಸಿನಿಮಾದ ಶೂಟಿಂಗ್ ಟೈಮ್ನಲ್ಲಿ ಉಪೇಂದ್ರ ಹಾಗೂ ಪ್ರೇಮ ಅವರ ನಡುವೆ ಏನೋ ಇದೆ ಅಂತ ಒಂದಿಷ್ಟು ಜನ ಮಾತಾಡ್ಕೊಳ್ಳೋಕೆ ಶುರು ಮಾಡಿದಾಗ್ಲೇ ಉಪೇಂದ್ರ ಅವರು ಏನಿಲ್ಲ ಏನೇನೂ ಇಲ್ಲ ಅನ್ನೋ ಲೈನ್ ಅನ್ನ ಕೊಡ್ತಾರೆ. ಹಾಡಿನ ಸಾಹಿತ್ಯವನ್ನ ಸ್ವಲ್ಪ ಚೇಂಜ್ ಮಾಡಿ ಏನಿಲ್ಲ ಏನಿಲ್ಲ ಅಂತ ಮಾಡಿದ್ರು ಅನ್ನೋದನ್ನ ಸ್ವತಃ ಗುರುಕಿರಣ್ ಅವರೇ ಹೇಳಿದ್ದಾರೆ. ಇದು ಹಾಡು ಹುಟ್ಟಿದ ಇತಿಹಾಸ. ಆದ್ರೆ karimani malika ಯಾರು ಅಂತ ಹುಡುಕೋ ಪ್ರಯತ್ನ ಮಾಡಿದರೆ ಮುದ್ದುಕುಮಾರ್ ಅಂತಾನೆ ಫೇಮಸ್ ಆಗಿರೋ ವಿಕಿಪೀಡಿಯಾ. ಇವರ karimani malika ಯಾರು ಅನ್ನೋದನ್ನ ನೀವೇ ನೋಡಿ. ವೀಕ್ಷಕರೇ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ viral ಆದ್ರೆ ಸಾಕು, ಎಲ್ಲರೂ ಅದನ್ನೇ ಫಾಲೋ ಮಾಡ್ತಾರೆ. ಅದರಿಂದಾನೇ ಹೆಂಗೆಂಗೋ ಇದ್ದವರೆಲ್ಲ ಒಂದೇ ಒಂದು ರಾತ್ರಿಯಲ್ಲಿ ಸ್ಟಾರ್ ಆಗಿ ಬಿಡ್ತಾರೆ. ಕೆಲವೊಂದಿಷ್ಟು ಸಾಂಗ್ಗಳು ಇವತ್ತು ಬಂದು ನಾಳೆ ಹೋಗುತ್ತೆ, ಆದ್ರೆ ಇನ್ನೊಂದಿಷ್ಟು ಸಾಂಗ್ಗಳು ಮಾತ್ರ ಎಷ್ಟೆಷ್ಟೋ ವರ್ಷಗಳ ಕಾಲ ಜೀವಂತವಾಗಿರತ್ತೆ. ಜೀವಂತವಾಗಿರುವ ಸಾಂಗ್ಗಳ ಲೀಸ್ಟ್ನಲ್ಲಿ ನೀನಲ್ಲ ನೀನಲ್ಲ karimani malika ninalla song ಕೂಡ ಒಂದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿದ್ದ ಮೂವಿಯ ಸಾಂಗ್ ಅನ್ನ ನಮ್ಮ ಜನ ಈಗ ಟ್ರೆಂಡ್ ಮಾಡ್ಬಿಟ್ಟಿದ್ದಾರೆ. ಒಂದ್ ಕಾಲದಲ್ಲಿ ಒಳ್ಳೆ ಹೈಪ್ ಕ್ರಿಯೇಟ್ ಮಾಡಿದ್ದ ಮೂವಿ ಅಂದ್ರೆ ಅದು ಉಪೇಂದ್ರ. ಉಪೇಂದ್ರ ಮೂವಿಯ ಎಲ್ಲಾ ಸಾಂಗ್ಗಳು ಕೂಡ ಹಿಟ್ ಆಗಿತ್ತು.
ಮಲ್ಗೆನೂ ತಗೊಂಬಂದಿಲ್ಲ, ಸಂಪಿಗೆನೂ ತಗೊಂಬಂದಿಲ್ಲ.
ಇದೊಂದು ಕರಿಮಣಿ ಮಾಲೀಕನ ಕಥೆಯಾದ್ರೆ ಇನ್ನೊಬ್ರು ಸ್ವಲ್ಪ ಉಪ್ಪು ಹುಳಿ ಖಾರ ಸೇರಿಸಿ ಕರಿಮಣಿ ಮಾಲೀಕನನ್ನ ತೋರಿಸಿದ್ದಾರೆ ನೋಡಿ. ಅದೇ ಮೂವಿಯಲ್ಲಿರುವ ಇನ್ನೊಂದು ಸಾಂಗ್ ಅಂದ್ರೆ ಅದೇ ನೀನಲ್ಲ ನೀನಲ್ಲ karimani malika ninalla. ವೀಕ್ಷಕರೇ, ನೋಡಿದ್ರಲ್ವಾ, ಒಬ್ಬೊಬ್ಬರ ಪಾಲಿಗೆ ಒಬ್ಬೊಬ್ಬರು ಕರಿಮಣಿ ಮಾಲೀಕ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನಾನು ನಿಮ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Samrat Tv.